ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to mom and daughter daily vlogs. ಇದು ನನ್ನ ಮಗಳ 11 ಮಂತಲ್ಲಿ ಕೂದಲು ತೆಗೆಯೋ ಫಂಕ್ಷನ್ದು ವಿಡಿಯೋ. ಆ್ಯಕ್ಚುಲಿ ನಾವು ಬಂದು ನಮ್ಮ ಹಸ್ಬೆಂಡ್ ಕಡೆ ಹೆಣ್ಣು ಪಾಪುಗೆ ಬಂದು ಮದ್ದೂರಲ್ಲಿ, I mean Mandya Mysuru ಹತ್ರ ಮದ್ದೂರಿದೆ ಅಲ್ವಾ, ಅಲ್ಲಿ ನಾವು ಕೂದಲು ತೆಗಿತೀವಿ. ಇದು ಹೋಗ್ತಾ ಇರಬೇಕಾದ್ರೆ ಬಸ್ಸಲ್ಲಿ ಜಸ್ಟ್ ಸ್ಮಾಲ್ ಕ್ಲಿಪ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ತೆಗೆದಿರೋ ವಿಡಿಯೋ ಕೂದಲಿರೋದು. ಅಲ್ಲಿ ಹೋಗ್ಬೇಕಾದ್ರೆ ಇಲ್ಲಿಂದ ಮದ್ದೂರಿಗೆ, ನಾವಿರೋದು ಬೆಂಗಳೂರಲ್ಲಲ್ವ, ಇಲ್ಲಿಂದ ಮದ್ದೂರಿಗೆ ಹೋಗೋವರೆಗೂ ಸ್ಮಾಲಾಗಿ ಕ್ಯಾಪ್ಚರ್ ಮಾಡಿರೋ ವಿಡಿಯೋ ಇದು. ಇದಾದಮೇಲೆ ನೆಕ್ಸ್ಟು ಅಲ್ಲಿ ಹೋಗಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಏನು ಮಾಡ್ತಾಳೋ ಗೊತ್ತಿಲ್ಲ, ಅಳ್ತಾಳೇನೋ, ಫುಲ್ಲು ಗಲಾಟೆ ಮಾಡ್ತಾಳೇನೋ, ತಲೆಗೆ ಫಸ್ಟ್ ಟೈಮ್ ಕೂದಲು ತೆಗಿತಾ ಇರೋದಲ್ವ, ತುಂಬ ಅಳ್ತಾಳೇನೋ, ಮಾಡೋಕ್ಕೆ ಬಿಡ್ತಾಳೋ ಇಲ್ವೋ, ಏನು ಮಾಡ್ತಾಳೋ ಅಂತೇಳ್ಬಿಟ್ಟು. ಆ್ಯಕ್ಚುಲಿ ಅವಳಿಗೆ ಅಲ್ಲಿ ಫಸ್ಟ್ ಟೈಮ್ ನಾವು ಲಾಲಿಪಾಪ್ ಕೊಟ್ಟಿದ್ದು. ಅಲ್ಲಿವರೆಗೂ ಟೇಸ್ಟ್ ಕೊಟ್ಟು ಗೊತ್ತಿರಲಿಲ್ಲ ಅವಳಿಗೆ ಲಾಲಿಪಾಪ್ದು. ಅದು ಕೊಟ್ಟಿದ ತಕ್ಷಣ ಅವಳು ಅಲ್ಲಿಗೇ ಫುಲ್ಲು ಖುಷಿ ಆಗಿಬಿಟ್ಲು. ಸೈಲೆಂಟಾಗಿ ಲಾಲಿಪಾಪ್ ಬಾಯಲ್ಲಿ ಇಟ್ಕೊಂಡು ಏನಂದರೆ ಏನೂ ಗಲಾಟೆ ಮಾಡಿಲ್ಲ, ಏನೂ ಸೌಂಡ್ ಮಾಡಿಲ್ಲ, ಸೈಲೆಂಟಾಗಿ ಕುತ್ಕೊಂಡು ಇದು ಮಾಡ್ಕೊಂಡು ಕೂದಲು ತೆಗೆಸ್ಕೊಂಡ್ಳು. ಒಂದು ಸ್ವಲ್ಪ ಕೂಡ ಗಲಾಟೆ ಮಾಡಲಿಲ್ಲ. ನಾವು ಬಂದು ಮದ್ದೂರಲ್ಲಿ ಮಗುಗೆ ಫಸ್ಟು ಕೂದಲೆಲ್ಲ ತೆಗೆಸ್ಬಿಟ್ಟು ಆಮೇಲೆ ಪೂಜೆಗೆ ಕೊಡ್ತೀವಿ. ಪೂಜೆ ಕೊಟ್ಟು ಪೂಜೆ ಎಲ್ಲ ಮಾಡಿದಾದಮೇಲೆ ತೀರ್ಥ ತೊಗೊಂಡೋಗಿ ಊಟದ ಮೇಲೆ ಅಡುಗೆಗೆ ಆಲ್ರೆಡಿ ಭಟ್ರು ಬಂದು ಎಲ್ಲ ಅಡುಗೆ ರೆಡಿ ಮಾಡಿರ್ತಾರೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜೆಯಲ್ಲಿ ಅಲ್ಲಿ ಕೊಟ್ಟಿರೋ ತೀರ್ಥ ತೊಗೊಂಡೋಗಿ ದೇವ್ರಿಗೆ ಅಂದರೆ ಅಡುಗೆ ಮೇಲೆಲ್ಲ ಅಡುಗೆಗೆಲ್ಲ ಹಾಕ್ಬಿಟ್ಟು ಆಮೇಲೆ ಊಟಕ್ಕೆ ಸ್ಟಾರ್ಟ್ ಮಾಡಿಸ್ತೀವಿ. ಆಲ್ಮೋಸ್ಟ್ ನಮ್ಮ ಕಡೆಯೂ ಒಂದು 70 to 80 90 members ಬಂದಿದ್ದರು. ಎಲ್ಲ ನಾನ್ ವೆಜ್ ಊಟ ಮಾಡಿಸೋದು ನಾವು. ನಾನ್ ವೆಜ್ ಊಟ ಮಾಡಿಸಿ ಇದು ಮಾಡಿದ್ವಿ. ಇಲ್ಲಿ ಆ್ಯಕ್ಚುಲಿ ನಮ್ಮ ಮಮ್ಮಿ ಹೇಳ್ತಾಯಿದ್ರು, ಅವಳ ಕೂದಲು ತುಂಬ ಸಾಫ್ಟಾಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಹೇಳ್ತಿದ್ದೆ, ಎತ್ಕೊಂಡು ಇಟ್ಕೊಂಡು ಪೂಜೆ ಮಾಡು ಅವಳ ಕೂದಲನ್ನ ಅಂತೇಳ್ಬಿಟ್ಟು. ಆ ಥರ. ಆಮೇಲೆ ಸ್ವಲ್ಪ ಕೂಡ ಅಂದರೆ ಸ್ವಲ್ಪನೂ ಸೌಂಡ್ ಮಾಡಿಲ್ಲ. ಅವಳಿಗೆ ಚಾಕ್ಲೇಟ್ ಕೊಟ್ಟಿದ್ದೇನೆ, ಫುಲ್ಲು ಖುಷಿ ಆಗೋಯಿತು ಆ್ಯಕ್ಚುಲಿ. ಯಾಕಂದರೆ ಫಸ್ಟ್ ಟೈಮ್ ಅವಳಿಗೆ ಚಾಕ್ಲೇಟ್ ಕೊಟ್ಟಿದ್ದಿದ್ದು, ಅಲ್ಲಿವರೆಗೂ ಅವಳಿಗೆ ಟೇಸ್ಟೇ ಗೊತ್ತಿರಲಿಲ್ಲ ಚಾಕ್ಲೇಟ್ದು. ಅದರಿಂದ ಫುಲ್ಲು ಖುಷಿ ಆಗಿಬಿಟ್ಲು. ಆಮೇಲೆ ನಾವು ಮಗುಗೆ ಮುಡಿಯೆಲ್ಲ ತೆಗೆದು ಆಮೇಲೆ ಪೂಜೆ ಕೊಟ್ಟು, ಇದೆಲ್ಲ ಪೂಜೆ ಕೊಟ್ಟಿದ್ದಾದಮೇಲೆ ಮಗುಗೆ ಫಸ್ಟು ಮುಡಿಯೆಲ್ಲ ಕೊಟ್ಬಿಟ್ಟು ಆಮೇಲೆ ಮಗುಗೆ ಸ್ನಾನ ಮಾಡಿಸಿ ಆಮೇಲೆ ಪೂಜೆ ಕೊಟ್ಟು ಇದು ಮಾಡಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತೋರಿಸ್ತಾ ಇದ್ದಾಳೆ, ನಮ್ಮಪ್ಪಗೆ ತೋರಿಸ್ತಾ ಇದ್ದಾಳೆ, ಚಾಕ್ಲೇಟ್ ನೋಡು ಅಂತೇಳ್ಬಿಟ್ಟು. ನಮ್ಮಪ್ಪ ಹೌದಾ ತಿನ್ನು ತಿನ್ನು ಅಂತೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಅಲ್ಲಿ ಇಟ್ಕೊಂಡಿರೋದು ಬಂದು ನಮ್ಮಮ್ಮ ಇಟ್ಕೊಂಡಿದ್ದಾರೆ ಅವಳನ್ನ.
ಇಷ್ಟು ಸೈಲೆಂಟಾಗಿರ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಎಷ್ಟು ಜನ ಇಟ್ಕೋಬೇಕಾಗುತ್ತೋ ಅವಳನ್ನ, ಅವಳು ಫುಲ್ ಕೂದಲು ತೆಗಿಯೋವರೆಗೂ ಇಬ್ಬರು ಮೂವರು ಇಟ್ಕೊಬೇಕೇನೋ ಅವಳನ್ನ ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಅಷ್ಟು ಸೈಲೆಂಟಾಗಿ ಕುಂಡ್ರಿಸ್ಕೊಂಡು ಕುತ್ಕೊಂಡು ಮುಡಿ ತೆಗೆಸ್ಕೊಂಡ್ಳು. ಮತ್ತು ಆ್ಯಕ್ಚುಲಿ ಬಂದು ಮುಡಿ ತೆಗಿತಾ ಇರೋದು ನನ್ನ ತಮ್ಮ, ಸೋದ್ರ ಮಾವ ತೆಗಿಬೇಕಲ್ವ, ಸೋದ್ರ ಮಾವ ತೆಗಿತಾ ಇರೋದು. ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆಗಿದೆ ಫಾಲೋ ಮಾಡಿ, ಮತ್ತು ಶೇರ್ ಮಾಡಿ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಮಮ್ಮಮ್ಮಮ್ಮಮ್ಮಮ್ಮಮ್ಮಮ್ಮ ಅಂತ ಇದ್ದಾಳೆ. ಒಟ್ನಲ್ಲಿ ಚಾಕ್ಲೇಟ್ ಕೊಟ್ಟಿದ್ದು ಅವಳಿಗೆ ಫುಲ್ ಖುಷಿ ಆಗೋಯ್ತು. Thank you so much. Full video ನೋಡಿ. Thank you.